ಕಿತ್ತೂರು ಕರ್ನಾಟಕ ಡಿಜಿಟಲ್ ಮೀಡಿಯಾಗೆ ಸ್ವಾಗತ ಮೆಕ್ಕೆಜೋಳ ಖರೀದಿ ಕೇಂದ್ರಕ್ಕೆ ಚಾಲನೆ ನೀಡಿದ ಗದಗ್ ಜಿಲ್ಲಾಡಳಿತ ಗದಗ್ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದ ರೈತ ವೇದಿಕೆ ಮೇಲೆಯೇ ಚಾಲನೆ ರಿಬ್ಬನ್ ಕಟ್ ಮಾಡುವ ಮೂಲಕ ಖರೀದಿ ಕೇಂದ್ರ ನೋಂದಣಿಗೆ ಚಾಲನೆ ನೀಡಿದ್ದಾರೆ ಡಿಸಿಸಿಎನ್ ಶ್ರೀಧರ್ ಹಾಗೂ ಗವಿಮಠದ ಕುಮಾರ್ ಮಹಾರಾಜನಿಂದ ಚಾಲನೆ ನಡೆಯಿತು ನೋಂದಣಿ ಪ್ರಕ್ರಿಯೆ ಶುರುವಾಗಿದ್ದಂತೆ ಪಟಾಕಿ ಸಿಡಿಸಿ ಸಂಭ್ರಮ ಮಾಡಿದ್ದಾರೆ ಖರೀದಿ ಕೇಂದ್ರಕ್ಕಾಗಿ ಲಕ್ಷ್ಮೀಶ್ವರ ಪಟ್ಟಣದಲ್ಲಿ ಹದಿನೆಂಟು ದಿನದಿಂದ ಹೋರಾಟ ನಡೆಯಿತು ರೈತ ಸಂಘಟನೆಗಳ ಒಕ್ಕೂಟದಿಂದ ನಿರಂತರ ಧರಣಿ ಸತ್ಯಾಗ್ರಹ ಕುಮಾರ್ ಮಹಾರಾಜನಿಂದ ಉಪವಾಸ ಸತ್ಯಾಗ್ರಹ ನಡೆಯಿತು ಧರಣಿ ಸತ್ಯಾಗ್ರಹಕ್ಕೆ ಮಣಿದು ನವೆಂಬರ್ ಇಪ್ಪತ್ತೊಂದಕ್ಕೆ ಖರೀದಿ ಕೇಂದ್ರ ತೆರೆಯಲು ಸೂಚನೆ ಸಿಎಂ ಸಭೆ ನಡೆಸಿ ಖರೀದಿ ಕೇಂದ್ರ ಓಪನ್ ಮಾಡುವ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ನವೆಂಬರ್ ಮೂವತ್ತಕ್ಕೆ ಸಭೆ ನಡೆಸಿ ಡಿಸೆಂಬರ್ ಒಂದನೇ ತಾರೀಕು ಖರೀದಿ ಪ್ರಕ್ರಿಯೆ ಆರಂಭಿಸಲು ಸೂಚನೆ ನೀಡಿದ್ದಾರೆ ಆದರೆ ತಾಂತ್ರಿಕ ಸಮಸ್ಯೆಯಿಂದಾಗಿ ಇಂದು ಆರಂಭವಾಗದ ಪ್ರಕ್ರಿಯೆ ಪ್ರಕ್ರಿಯೆ ಆರಂಭವಾದ ಹಿನ್ನೆಲೆ ಧರಣಿ ಆರಂಭಿಸಿದ್ದ ರೈತರು ರೈತರ ಒತ್ತಾಯಕ್ಕೆ ಮಣಿದು ರಾತ್ರಿ ವೇಳೆಗೆ ಖರೀದಿ ಕೇಂದ್ರ ಆರಂಭ ಆರಂಭಿಕವಾಗಿ ಐವರು ರೈತರ ನೋಂದಣಿ ಮಾಡಿ ಚಾಲನೆ ಈಗ ಈ ಖರೀದಿ ಕೇಂದ್ರವನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಂತ ನಮ್ಮ ಜಿಲ್ಲಾಧಿಕಾರಿಗಳು ಅದು ಅಜ್ಜವರು ಈ ರಿಪಲ್ ಕಟ್ ಮಾಡಿ ಈಗ ಈ ಖರೀದಿ ಕೇಂದ್ರವನ್ನ ಉದ್ಘಾಟನೆ ಮಾಡಿದಂತ ನಮ್ಮೆಲ್ಲರ ಹೆಮ್ಮೆಯ ಜಿಲ್ಲಾಧಿಕಾರಿಗಳು ಈ ಕಲೀ ಕೇಂದ್ರ ಪ್ರೊಸಸ್ಸು ಏನೇನಾಯಿತು ಏನೇನಿಲ್ಲ ಏನಾಗುತ್ತೆ ಅಂತ ವಿಸ್ತಾರವಾಗಿ ಹೇಳ್ತಾರೆ ಯಾವ ರೀತಿ ನಾವೆಲ್ಲ ಶಾಸಕರಾಗಿ ಕೇಳೋಣ ಯಾರು ಕೂಡ ಪ್ರಶ್ನೆ ಮಾಡೋಣ ಬೇಡ ಯಾರು ಗಬ್ಬರು ಮಾಡೋಣ ಏನಾದ್ರು ಡೌಟ್ಸ್ ಇದ್ರೆ ಅಲ್ವಾ ತೀರ್ಮಾನ ನಾವು ಆಮೇಲೆ ಸೇರ್ ಮಾಡೋಣ ಮಾಡ್ಬೋದಾ ಯಾಕಂದ್ರೆ ನಾವು ಗೌರವಪೂರ್ವವಾಗಿ ಸ್ವೀಕಾರ ಮಾಡ್ಬೇಕು ಬಹಳ ಹೆಮ್ಮೆಯ ವಿಚಾರ ಅಂದ್ರೆ ನಮಸ್ಕಾರಪ್ಪ ನಮಸ್ಕಾರ ಅಲ್ವಾ ಇವತ್ತು ರಾಜ್ಯದಲ್ಲಿ ಏನು ಮೆಕ್ಕೆಜೋಳದ ಬೆಂಕಿ ಹತ್ತಿದೆ ಅದಕ್ಕೆ ಮೂಲ ಕಾರಣ ಲಕ್ಷ್ಮೇಶ್ವರ ಈ ಲಕ್ಷ್ಮೇಶ್ವರದಿಂದ ಬಂದಂತ ಇದನ್ನು ಕೂಗ್ನ ನಾವು ಸರ್ಕಾರ ಮಟ್ಟಿಗೆ ತಲುಪಿಸಿದ್ವಿ ಸರ್ಕಾರ ಮಟ್ಟಿಗೆ ತಲುಪಿಸಿದಾಗಲೂ ಏನು ಆಗ್ತಾ ಇದ್ದಾಗ ಜಿಲ್ಲಾ ಮಟ್ಟ ಸಚಿವರನ್ನು ಇಲ್ಲಿ ಕರ್ಕೊಂಡ್ಬಂದಿ ಅವ್ರ ಕೈಲೂ ನಾವು ಒಂದು ಆಶ್ವಾಸನೆ ತಗೊಂಡ್ವಿ ಅದೇ ರೀತಿಯಾಗಿ ಸಚಿವರು ಚೀಫ್ ಮಿನಿಸ್ಟರ್ ಜೊತೆಗೆ ಟೈಮಿಂಗ್ ತಗೊಂಡು ಎರಡು ಬಾರಿ ಮೀಟಿಂಗ್ ಮಾಡಿದ್ರು ಎರಡು ಬಾರಿ ಮೀಟಿಂಗ್ ಮಾಡಾದ್ಮೇಲೆ ಎರಡನೇ ಮೀಟಿಂಗ್ ಆದ್ಮೇಲೆ ಸಿಎಂ ಅವರು ಮೈಸೂರಿಗೆ ಹೊರಟಿದ ದಾರಿಯಲ್ಲಿ ಏರ್ಪೋರ್ಟ್ ಅಲ್ಲಿ ಅವರು ಅನೌನ್ಸ್ ಮಾಡಿದ್ರು ಹತ್ತು ಲಕ್ಷ ಟನ್ ನಾವು ಮೆಕ್ಕೆಜೋಳನ ರಾಜ್ಯದಲ್ಲಿ ಖರೀದಿ ಮಾಡ್ತೀವಿ ಅಂತ ಹೇಳಿ ಹತ್ತು ಲಕ್ಷ ಮೆಟ್ರಿಕ್ ಟನ್ ಖರೀದಿ ಮಾಡಕ್ಕೆ ತೀರ್ಮಾನ ಮಾಡಿ ರೂಪುರೇಷೆ ನಿಗದಿ ಮಾಡ್ತೀವಿ ಅಂತ ಸಿಎಂ ಅವರು ಅನೌನ್ಸ್ ಮಾಡಿದ್ರು ಅದ್ರ ಬೆನ್ನ ಹಿಂದೆ ತೀರ್ಮಾನಗಳು ಮಾಡೋಕ್ಕೆ ಎರಡು ಮೂರು ದಿನ ಆಯ್ತು ಈಗ ನಿನ್ನೆ ಹೆಚ್ಚು ಕಮ್ಮಿ ಸಂಜೆಗೆ ತೀರ್ಮಾನ ಕ್ಲಿಯರ್ ಆಗಿ ಒಂದು ಹಂತದ ತೀರ್ಮಾನ ಬಂದಿದೆ ಪೂರ್ಣ ತೀರ್ಮಾನ ಬಂದಿಲ್ಲ ಒಂದು ಹಂತದ ತೀರ್ಮಾನ ಅಂತ ಹೇಳಿದ್ರೆ ಎರಡು ಭಾಗ ಮಾಡಿದ್ದಾರೆ ಕೆಎಂಎಫ್ ಓರ್ಗೆ ಒಂದು ಲಕ್ಷ ಟನ್ ತಗೊಳ್ಳಕ್ಕೆ ಅನುಮತಿ ಕೊಟ್ಟಿದ್ದಾರೆ ಅವ್ರದ್ದು ಖರೀದಿ ಪ್ರಕ್ರಿಯೆ ಶುರುವಾಗಬೇಕ ಅದು ಒಂದು ಭಾಗ ಇನ್ನೊಂದು ಎಲ್ಲೆಲ್ಲಿ ಈ ಎಥನಾಲ್ ಫ್ಯಾಕ್ಟ್ರಿಗಳು ಶುಗರ್ ಕೇನ್ ಫ್ಯಾಕ್ಟ್ರಿಗಳು ಇದ್ದಾವೆ ಕಂಪಲ್ಸರಿಯಾಗಿ ಅವರಿಗೆ ಎಷ್ಟೆಷ್ಟು ಟನ್ ಅಲಾಟ್ ಆಗಿದೆ ಎಷ್ಟು ಎಥನಾಲ್ ಪ್ರೊಡ್ಯೂಸ್ ಮಾಡೋಕ್ಕೆ ಅಲಾಟ್ ಆಗಿದೆ ಅದರೊಳಗೆ ಫಿಫ್ಟಿ ಪರ್ಸೆಂಟ್ ಐವತ್ತು ಪರ್ಸೆಂಟ್ ಮೆಕ್ಕೆಜೋಳನ ರೈತರಿಂದ ಖರೀದಿ ಮಾಡಬೇಕು ಇದನ್ನ ನಮ್ಮ ಮಾರ್ಕೆಟಿಂಗ್ ಫೆಡರೇಷನ್ ಮುಖಾಂತರ ಖರೀದಿ ಮಾಡೋಕೆ ಅಂತ ಹೇಳಿ ತೀರ್ಮಾನ ಮಾಡಿ ನಿನ್ನೆ ಆರ್ಡರ್ ಇಶ್ಯೂ ಮಾಡಿದ್ದಾರೆ ಹತ್ತು ಲಕ್ಷ ಮೆಟ್ರಿಕ್ ಟನ್ಗೆ ಮುಗಿತದ ಅಂದ್ರೆ ಇದು ಹತ್ತು ಲಕ್ಷ ಮೆಟ್ರಿಕ್ ಟನ್ಗೆ ಮುಗಿಯುವುದಿಲ್ಲ ಇನ್ನು ಮಿಕ್ಕಿದು ಖರೀದಿ ಮಾಡಕ್ಕೆ ಇವತ್ತು ಸಿ ಎಂ ಅವರು ಈ ಪೌಲ್ಟ್ರಿ ಮತ್ತೆ ಪ್ರಾಣಿಗಳ್ಗೆ ಆಹಾರ ತಯಾರು ಮಾಡ್ತಾರಲ್ಲ ಅವ್ರಗಳೆಲ್ಲ ಸಭೆ ಮಾಡಿ ಇವತ್ತು ಒಂದು ನಿರ್ಣಯಕ್ಕೆ ಬಂದಿದ್ದಾರೆ ಅವ್ರಿಗೂ ನಿಗದಿ ಮಾಡಿ ಗುರಿ ನಿಗದಿ ಮಾಡಿದರೆ ನಾಳೆ ಅದಕ್ಕೂ ಆರ್ಡರ್ಸ್ ಬರ್ತದೆ ಈಗ ಸರ್ಕಾರದ ನಿರ್ದೇಶದಂತೆ ಇವತ್ತಿಂದ ಮೂರು ದಿನ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಗುರುವಾರದಿಂದ ಖರೀದಿ ಸ್ಟಾರ್ಟ್ ಮಾಡಬೇಕು ಖರೀದಿ ಮಾಡಿಕೊಳ್ಳೋಕೆ ಗುರುವಾರದಿಂದ ಸ್ಟಾರ್ಟ್ ಆಗುತ್ತೆ ಇವತ್ತಿಂದ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಇವತ್ತು ಹಲವಾರು ಕಾರಣದಿಂದ ಡಿಲೇ ಆಗಿದೆ ಹಂಗಂತೇಳಿ ದಿನ ಎಕ್ಸ್ಟ್ರಾ ರಿಜಿಸ್ಟ್ರೇಷನ್ ಮಾಡಲ್ಲ ಎರಡು ದಿನ ರಿಜಿಸ್ಟ್ರೇಷನ್ ಮಾಡಿಕೊಂಡು ಗುರುವಾರದಿಂದ ಖರೀದಿ ಕೇಂದ್ರ ಸ್ಟಾರ್ಟ್ ಆಗುತ್ತೆ ಇವತ್ತು ಮಧ್ಯಾಹ್ನ ಎ ಸಿ ಎಸ್ ಡೆವಲಪ್ಮೆಂಟ್ ಅವ್ರ ಜೊತೆ ಮೀಟಿಂಗ್ ಇತ್ತು ಅದಾದ್ಮೇಲೆ ಸಿಎಂ ಜೊತೆಗೆ ಮೀಟಿಂಗ್ ಇತ್ತು ನಾವು ಎ ಸಿ ಎಸ್ ಜೊತೆ ಮಾತಾಡಿದಾಗ ಐದು ಕ್ವಿಂಟಲ್ ಅಂತ ಹೇಳಿರೋದು ಎಲ್ಲಿಗೂ ಸಾಕಾಗಲ್ಲ ಅವರು ಬೆಳೆದಿರೋದ್ರಲ್ಲಿ ನಾವು ಹತ್ತು ಪರ್ಸೆಂಟ್ ಅಷ್ಟೇನೇ ಸಮಾಧಾನ ಮಾಡ್ತೀವಿ ಅಂದ್ರೆ ಸೆಟ್ ಆಗಲ್ಲ ಅದನ್ನ ರಿವೈಸ್ ಮಾಡಬೇಕು ಅಂತ ಹೇಳಿದ್ವಿ ಸಿಎಂ ಜೊತೆ ಡಿಸ್ಕಷನ್ ಮಾಡಿ ನಾವು ಅದ್ರ ಬಗ್ಗೆ ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದ್ರು ಅದು ತೀರ್ಮಾನ ಏನಾಗಿದೆ ಅಂತ ನನಗಿನ್ನ ತಲುಪಿಲ್ಲ ಬಟ್ ಅದು ಚೇಂಜ್ ಆಗೋ ಸಾಧ್ಯತೆ ಬಹಳ ಹೆಚ್ಚಿದೆ ಯಾಕಂದ್ರೆ ನನ್ನಂಗೆ ಒಂಬತ್ತು ಜನ ಡಿ ಸಿ ಇದನ್ನು ಎಲ್ಲರೂ ಕೇಳಿದ್ದೀವಿ ನಾವು ಐದು ಕ್ವಿಂಟಾಲ್ ಅಂತ ಹೇಳಿದ್ರೆ ಒಪ್ಪಿಗೆ ಇಲ್ಲ ಇದು ಏನೂ ಹೆಲ್ಪ್ ಆಗೋದಿಲ್ಲ ಅಂತ ನಾವು ನಮ್ಮ ಅನಿಸಿಕೆನ ವ್ಯಕ್ತಪಡಿಸಿದೀವಿ ಅದನ್ನ ಯಾಕೆಂದ್ರೆ ಅವರು ಸಿ ಜೊತೆ ಡಿಸ್ಕಸ್ ಮಾಡದೆ ತೀರ್ಮಾನ ಆಗದೇ ಇರೋದ್ರಿಂದ ಸಿ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ ಸೊ ಅದು ತೊಂಬತ್ತು ಭಾಗ ಬದಲಾಗತ್ತೆ ಅನ್ನೋದು ನಂಬಿಕೆ ನಮಗಿದೆ ಎಷ್ಟಾಗತ್ತೆ ಅನ್ನೋದು ನನಗೇನೆ ಗೊತ್ತಿಲ್ಲ ಇದು ಇವತ್ತಿಗೆ ಇರುವಂತ ಪರಿಸ್ಥಿತಿ ನಾಳೆಯಿಂದ ರಿಜಿಸ್ಟ್ರೇಷನ್ ಅಲ್ಲೇ ಆಗುತ್ತೆ ಈಗ ಒಂದು ಮೂರು ಜನ ದಿನ ರಿಜಿಸ್ಟ್ರೇಷನ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಅವ್ರದ್ದು ಕಾಪೀಸ್ ಕೊಡ್ತೀವಿ ಈಗ ನಾಳೆಯಿಂದ ಬೆಳಗ್ಗೆಯಿಂದ ಅಥವಾ ಈಗಿನ ಅಲ್ಲಿ ಯಾರನ್ನ ರಿಜಿಸ್ಟರ್ ಮಾಡ್ತೀವಿ ಅಂದ್ರೆ ಅಲ್ಲೂ ತೊಗೊತಾರೆ ಇವಾಗ ಲೇಟ್ ಆಗಿದೆ ಅನ್ನೋದಕ್ಕೋಸ್ಕರ ಬೆಳಗ್ಗೆಯಿಂದ ಅಂತ ಹೇಳಿ ಸೊ ನಾಳೆಯಿಂದ ರಿಜಿಸ್ಟ್ರೇಷನ್ ಮಾಡ್ಬೋದು ಈ ನಾಳೆ ಏನಾರ ತೀರ್ಮಾದ್ರೆ ಐದು ಗಂಟೆ ಆಗ್ಬೋದು ಹತ್ತಾಗ್ಬೋದು ಹದಿನೈದು ಆಗ್ಬೋದು ಅದು ಏನ್ ಹೇಳ್ತಾರೆ ಅದರಂತೆ ಗುರುವಾರದಿಂದ ತೊಗೊಳ್ಳೋಕೆ ಇವತ್ತಿಗೆ ಇದು ಪರಿಸ್ಥಿತಿ ಈ ನೋಂದಣಿ ಕೇಂದ್ರ ಏನು ನೋಂದಣಿ ಕೇಂದ್ರ ಖರೀದಿ ಕೇಂದ್ರ ಸಾಂಕೇತಿಕವಾಗಿ ಈ ವೇದಿಕೆ ಮೇಲೆ ಏನು ಮಾತು ಕೊಟ್ಟಿದ್ರು ಆ ಪ್ರಕಾರ ಉದ್ಘಾಟನೆಯನ್ನು ಮಾಡಿದರೆ ಮದುವೆ ಅವರು ಕೊಡೋಣ ಒಂದು ಮಾತು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಯಾರು ತೆರೀತಿದ್ದಿಲ್ಲ ರಾಜ್ಯದಲ್ಲೇ ಮೆಕ್ಕೆ ಜಯಂತಿ ಕಣತಾ ಇಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳು ನಿರಂತರ ಸಂಪರ್ಕದಲ್ಲಿದ್ದರು ಪಾಪ ಭಾರಿ ಒಂದು ಎರಡು ಮೂರು ಸಲ ಬೆಂಗಳೂರಿಗೆ ಹೋಗಿ ಈ ನಿಟ್ಟಿನಲ್ಲಿ ಬಹಳಷ್ಟು ಕೆಲಸವನ್ನು ಮಾಡಿದ್ರೆ ಸಾಲಂಗಿಲ್ಲ ರೈತರು ಕೂಡ ಒಪ್ಪಂಗಿಲ್ಲ ಅದು ಸರ್ಕಾರದಲ್ಲಿ ಒಂಬತ್ತು ಜಿಲ್ಲಾಧಿಕಾರಿಗಳು ಕೂಡ ಇದೇ ಒಂದು ಸಂದೇಶವನ್ನ ಸಿ ಎಸ್ ಕೊಟ್ಟಿದ್ದಾರೆ ಹಾಗಾಗಿ ಆ ಜಿಲ್ಲೆಯ ಸರ್ಕಾರ ಹಂತದಲ್ಲಿ ಇರೋದ್ರಿಂದ ಒಂದು ಎರಡು ಮೂರು ದಿನ ಏನು ಖರೀದಿ ಕೇಂದ್ರ ಪ್ರಾರಂಭ ಆಗುತ್ತೆ ಈಗ ನೋಂದಣಿ ಕೇಂದ್ರ ಪ್ರಾರಂಭ ಆಯ್ತು ಖರೀದಿ ನೋಂದಣಿ ಮತ್ತು ಖರೀದಿ ನಾನು ಕೂಡ ನೋಡಿದಿನಿ ಮೂರು ದಿನ ನೋಂದಣಿ ಆಗತ್ತೆ ನಾಲ್ಕನೇ ದಿನದಿಂದ ಕೂಡ ನೋಂದಣಿ ಮತ್ತು ಖರೀದಿ ಎರಡೂ ಪ್ರಾರಂಭ ಆಗತ್ತೆ ಹಾಗಾಗಿ ಆ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳು ಏನೋ ಒಂದು ಸ್ಪಷ್ಟ ನಿರ್ದೇಶನ ಕೊಟ್ಟಿದ್ದಾರೆ ಅವರಿಗೆ ಒಂದು ಅಭಿನಂದನೆಗಳನ್ನು ಹೇಳೋಣ ಈಗ ನಾವು ಕೇಳಬೇಕಾಗಿರೋದು ಮಾನ್ಯ ಜಿಲ್ಲಾಧಿಕಾರಿಗಳಾಗೆ ಈ ಕೇಂದ್ರ ಎಲ್ಲಿ ನಾವು ಈ ನಮ್ಮ ಲಕ್ಷ್ಮೇಶ್ವರದಲ್ಲಿ ಯಾಕಂದ್ರೆ ಇದು ಮೊದಲು ಗದಗ ಜಿಲ್ಲೆ ರಾಜ್ಯದಲ್ಲೇ ಪ್ರಥಮ ಅನ್ಸುತ್ತೆ ನಮ್ಗೆಲ್ಲ ಸರ್ ಇವತ್ತು ಓಪನ್ ಆಗಿರುವಂತ ನೋಂದಣಿ ಕೇಂದ್ರ ಒಂದು ಸಾಯಂಕಾಲ ಈಗ ಸಾಯಂಕಾಲ ಒಂದು ಬಾಗಲಕೋಟೆ ಒಂದು ಲಕ್ಷ್ಮೇಶ್ವರ ಆಗಿರುವಂತದ್ದು ಹಾಗಾಗಿ ಈಗ ನಮ್ಮ ಪ್ರಶ್ನೆ ಇರುವಂತ ಸರ್ ಇದು ಬಹಳಷ್ಟು ಬೆಳೆಗಾರರ ಸಮಸ್ಯೆ ಈ ಏನು ಒಬ್ಬೊಬ್ಬರು ಮಿನಿಮಮ್ ಒಂದು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಬೆಳೆ ಅಂತವರು ಒಬ್ಬ ಸಣ್ಣ ರೈತ ಎರಡು ಎಕರೆ ಇದೆ ಅಂತ ಹೇಳಿದ್ರು ಮೂವತ್ತರಿಂದ ನಲವತ್ತು ಕ್ವಿಂಟಲ್ ಏನು ಮೆಕ್ಕೆಜೋಳ ಇರುತ್ತೆ ನೀವು ಐದ ಐದನೂರು ಸಾವಿರ ರೂಪಾಯಿ ಲಾಭಕ್ಕಾಗಿ ಅವ್ರು ಕಾಯ್ಕೊಂಡು ಕೂತ್ರೆ ಏನು ಉಪಯೋಗ ಅಂತ ಇರುವಂತದ್ದು ನಾವು ಒಂದು ಎಲ್ಲಾ ಹೋರಾಟ ವೇದಿಕೆ ಅದ ಅದ ಈಗ ನಾವೆಲ್ಲ ವೇದಿಕೆಯಿಂದ ವಿನಂತಿ ಏನ್ ಮಾಡಬೇಕು ಮೊದಲು ನಾವು ಕೂರ್ಸು ಅಂತ ವಿಚಾರ ಮಾಡೋದ ಈಗ ಕುಳಾಯ ಕಟ್ಟೋದು ಬೇಡ ಈಗ ನಮ್ಗೆ ಬೇಕಾಗಿರುವಂತದ್ದು ಸರ್ಕಾರದ ಲೆವೆಲ್ ನಲ್ಲಿ ಖರೀದಿ ಕೇಂದ್ರ ಪ್ರಾರಂಭಿಸ್ತದ್ದು ಏನು ಸಮಸ್ಯೆಗಳು ಬರ್ತಾವ ಇದನ್ನ ಮತ್ತೆ ಸರ್ಕಾರದ ಲೆವೆಲ್ ನಾವು ಹೋರಾಟ ಮಾಡೋಣ ಮನವರಿಕೆ ಮಾಡೋಣ ಎಲ್ಲ ಸಚಿವರು ಇರ್ಬೋದು ಶಾಸಕರು ಇರ್ಬೋದು ಅವ್ರಿಗೂ ಭೇಟಿ ಆಗೋಣ ಗೆರ ಹಾಕೋಣ ಇದು ಕೆಲಸನ ಮುಂದುವರೆಸೋಣ ಆದ್ರೆ ಏನು ಇಷ್ಟೆಲ್ಲ ಕಷ್ಟ ಮಾಡ್ಕೊಂಡು ಬಂದಾರ ಅವ್ರಿಗೆ ನಾವೆಲ್ಲ ಅಭಿನಂದನೆಗಳು ಹೇಳೋಣ ಈಗ ಸರ್ ಎಡಿ ಸಿ ಸಾಹೇಬರು ಒಂದಿಷ್ಟು ಮಾತಾಡ್ತಾರೆ ಒಂದು ವಿಶೇಷ ಏನಂದ್ರೆ ಈ ವೇದಿಕೆಯಲ್ಲಿ ಕೆಲವೊಂದು ಬೆಳವಣಿಗೆಗಳಾಗಿವೆ ಅಂದ್ರೆ ವಿಮೆ ಬೆಳೆ ವಿಮೆ ಮತ್ತು ಬೆಳೆ ಪರಿಹಾರದ ಒಂದು ಒತ್ತಾಯ ಆಗಿತ್ತು ಈ ವೇದಿಕೆಯಲ್ಲಿದ್ದ ಹದಿನೇಳು ಕೋಟಿ ರೂಪಾಯಿ ಪರಿಹಾರವನ್ನ ನಮ್ಮ ಸಿರಹಟ್ಟಿ ಲಕ್ಷ್ಮೇಶ್ವರ ಮಂಡಗಿ ತಾಲೂಕಿಗೆ ಆದ್ಯತೆ ಕೊಟ್ಟು ಇದನ್ನ ಕ್ಲಿಯರೆನ್ಸ್ ಮಾಡಿದಂತ ಹೇಳ ಎ ಡಿ ಡಿಸಿ ಸಾಹೇಬರು ಆವತ್ತಿನ ಸಂದೇಶವನ್ನು ಕೊಟ್ಟಿದ್ದಾರೆ ಅದಕ್ಕೂ ಅವರಿಗೆ ಧನ್ಯವಾದಗಳನ್ನು ಹೇಳೋಣ ಒಂದು ಇನ್ನೊಂದು ಹೆಸರು ಕಾಲಿನ ವಿಚಾರವಾಗಿ ಎರಡು ಲಕ್ಷ ಮೆಟ್ರಿಕ್ ಟನ್ ನಮ್ಮ ಗದಗ ಜಿಲ್ಲೆಯಲ್ಲಿ ಹಾಗೆ ಇದೆ ಅದು ಕೊಡ್ತಿದೆ ಕೆಲವೊಂದಿಷ್ಟು ಕಾರಣಗಳಿಂದ ತಗೋತಿಲ್ಲ ಅಂತಕ್ಕಂಥದ್ದು ಚರ್ಚೆ ಆಗಿತ್ತು ಆ ನಿಟ್ಟಿನಲ್ಲಿ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗಿ ಅದನ್ನು ಕೂಡ ಒಂದು ನಿರ್ಣಯ ಆಗಿದೆ ಅದು ಇನ್ನೂ ಸಮರ್ಪಕವಾಗಿ ಚಾಲನೆಯಲ್ಲಿ ಬಂದಿಲ್ಲ ಹಾಗಾಗಿ ಆ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಬೇಕು ಮತ್ತೆ ನಮ್ಮೆಲ್ಲರ ಬೇಡಿಕೆ ಏನಂತ ಹೇಳಿದ್ರೆ ಈಗಾಗಲೇ ಗುಡಾಲ್ನಲ್ಲಿ ಸಾಕಷ್ಟು ಗುಡಾಲ್ನಲ್ಲಿ ಕೆಲವೊಂದು ಜನ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದಾರೆ ಅವರು ರೈತರ ಹೆಸರಿನಲ್ಲಿ ಅದನ್ನ ಲಾಬಿ ಮಾಡುವಂತ ಸಾಧ್ಯತೆ ಇದೆ ಅಂತ ಯಾವ ರೀತಿ ಅವಕಾಶಗಳು ಕೊಡಬಾರ್ದು ಪಾರದರ್ಶಕವಾಗಿ ಯಾರು ರೈತರು ಈ ಹೋರಾಟ ಮಾಡಿದಂತವ್ರು ಇರ್ಬೋದು ಹೋರಾಟ ಮಾಡದೇ ಇರುವಂತವ್ರು ಇರ್ಬೋದು ಯಾರು ನಿಜವಾದ ರೈತರು ಅಂದ್ರೆ ಅವ್ರಿಗೆ ಮೊದಲ ಆದ್ಯತೆಯನ್ನು ಕೊಡಬೇಕು ಅದು ಮಾನಿಟರಿಂಗ್ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಆದ್ಯ ಕರ್ತವ್ಯ ಸರ್ ಹಾಗಾಗಿ ನಿಮ್ಗೆ ಎಷ್ಟು ಅಭಿನಂದನೆಯನ್ನು ಹೇಳಿದ್ರೆ ಸಾಧ್ಯ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ನಮ್ಮ ಎ ಸಿ ಸಾಹೇಬ ಮಾತಾಡೋದು ಮಂಜುನಾ ಎ ಡಿ ಸಿ ಇರ್ಬೋದು ಎ ಸಿ ಇರ್ಬೋದು ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಫೆಡರೇಷನ್ ಇರ್ಬೋದು ಹಲವಾರು ಜನ ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಅವ್ರಿಗೆಲ್ಲರಿಗೂ ಮುಖವಾಗಿ ನಾನು ನಿಮಗೆ ಕಾಣಿಸ್ತಾ ಇರ್ತೀನಿ ಎಲ್ಲ ಟೀಮ್ ವರ್ಕ್ ಎಲ್ಲ ಮಾಡಿದ್ರಿಂದನೇ ಇವತ್ತು ಆಗಿತ್ತು ಇವತ್ತು ನೀವು ಮಾತಾಡ್ತಾ ಹೇಳಿದ್ರಿ ನಮ್ದು ಲಕ್ಷ್ಮೀ ಕೋರ್ಸ್ ಕೊಟ್ಟಿರಲಿಲ್ಲ ಸೆಂಟರ್ ಅಂತ ಆ ಒಂದು ವ್ಯತ್ಯರ್ಥ ಮಾಡಿ ಸರಿ ಮಾಡೋಕೆ ನಮಗೆ ಟೈಮ್ ಆಗಿದೆ ಇಲ್ಲಾಂದ್ರೆ ಒಂದು ಮೂರು ಗಂಟೆ ನಾಲ್ಕು ಗಂಟೆಗೆ ಮೂರರಿಂದ ನಾಲ್ಕು ಗಂಟೆ ಒಳಗೆ ನಾನು ಓಪನ್ ಮಾಡ್ತೀನಿ ಅಂತ ಹೇಳಿದ್ದೆ ಅದನ್ನ ಇತ್ಯರ್ಥ ಪಡಿಸ್ ನಮ್ಗೆ ಸುಮಾರು ಟೈಮ್ ಆಯ್ತು ನಾವೊಂದು ಏಳು ಎಂಟು ಜನ ಒಂದೇ ಕಡೆ ಕೂತ್ಕೊಂಡು ಬೆಳಗ್ಗೆಯಿಂದ ಒಂದೇ ಸಮ ಬೆಂಗಳೂರಲ್ಲಿ ಎ ಸಿ ಎಸ್ ಮೀಟಿಂಗ್ ಆಫೀಸರ್ಸ್ ಎಲ್ಲ ಒಂದೊಂದಲ್ಲ ಇನ್ನೊಂದು ಮೀಟಿಂಗ್ ಹೋಗ್ಬಿಟ್ಟಿದ್ದಾರೆ ಒಬ್ಬೊಬ್ರು ಹಿಡಿದು ತೀರ್ಮಾನಗಳು ಮಾಡಿಸ್ಕೊಂಡು ಒಂದು ಹಂತದಲ್ಲಿ ರಿಸ್ಕ್ ಎಲ್ಲ ಮೇಲೆ ಇರಲಿ ನೀವು ನಮ್ಗೆ ಓಪನ್ ಮಾಡಿರಿ ಅಂತ ಹೇಳ್ತೀವಿ ನಾವು ಕೂತ್ಕೊಂಡ್ ಏನೇ ರಿಸ್ಕ್ ತೊಂದ್ರೆ ನಾವು ಜಿಲ್ಲೆಯಲ್ಲಿ ನಾವು ತೀರ್ಮಾನ ಮಾಡ್ಕೊಂತೀವಿ ನೀವು ನಮಗೆ ಕೊಡ್ರಿ ಅದಾದ್ಮೇಲೆ ಅವ್ರು ಕೊಟ್ಟರು ನಾವು ಧೈರ್ಯ ಇದೆ ನಮಗೆ ನಾವು ಸರ್ಕಾರದಲ್ಲಿ ಏನ್ ಹೋರಾಟ ಮಾಡಿದ್ದೀವಿ ಅದು ನಮ್ ಪರವಾಗಿ ಆಗುತ್ತೆ ಅನ್ನೋದು ಈಗ ಹೇಳಿದಷ್ಟು ತೀರ್ಮಾನ ಆಗಿದೆ ಈಗ ಬರೋದಾರಿಯಲ್ಲಿ ಹೇಳಿದರೆ ಸಿಎಂ ಜೊತೆ ಡಿಸ್ಕಷನ್ ಆದಾಗ ಐದು ಕ್ವಿಂಟಾಲ್ ಸೆರೆ ಆಗುದಿಲ್ಲ ಅನ್ನೋದನ್ನ ಚರ್ಚೆಗೆ ಬಂದಿದ್ದೆ ತೀರ್ಮಾನ ಏನಾಗಿದೆ ನನಗೆ ಗಮನಕ್ಕೆ ಬಂದಿಲ್ಲ ಸೊ ಅದು ಬರುತ್ತೆ ಅದು ಬಂದಾಗ ಈಗ ನಮ್ಮ ಟೀಮ್ಗೆ ನಾನು ಋಣಿಯಾಗಿರ್ತೀನಿ ಹಾಗಾದ್ರೆ ರಾತ್ರಿ ಎರಡೂವರೆ ನಾನು ರವಿಕಾಂತ್ ಅವರು ಮಾತಾಡಿದಾಗ ರಾತ್ರಿ ಎರಡೂವರೆ ನಾವು ಮಾತಾಡಿದಾಗ ನಾನು ಬೆಂಗಳೂರಲ್ಲಿ ರೈಲ್ ಅಂತ ಇದ್ದೆ ನಮ್ಮ ಊರೆಲ್ಲ ಇದಕ್ಕೆ ಕಳಿಸ್ಕೊಟ್ಟೆ ರಾತ್ರಿ ಎರಡೂವರೆಗೆ ಮಾತಾಡಿ ಐದುವರೆಗೆ ಕಳ್ಸೇಡ ಅದ್ರಲ್ಲಿ ಬೆಳೆ ಐದೂವರೆಗೆ ಬಿಟ್ಟರೆ ಮಾತಾಡೋದಿಲ್ಲ ನನ್ನ ಜೊತೆ ಅಲ್ಲ ಇದು ಎಲ್ಲರೂ ಸೇರಿ ಸಂಘಟಿತ ಪ್ರಯತ್ನದಿಂದ ಆಗಿದ್ದು ಫಲ ಸೊ ಹಾಗಾಗಿ ಇದ್ರಲ್ಲಿ ಯಾರದೂ ಅಲ್ಲ ಒಂದೇನಂದ್ರೆ ನಿಮ್ಮ ಎದ್ರಿಗೆ ಮಕ್ಕಳಂತ ಕಾಣಿಸ್ತದೆ ಅಷ್ಟೇ ನನ್ನಿಂದ ಹಿಂದೆ ಕಾಣ್ತ ಕೈಗೊಂಡು ಸುಮಾರು ಜನ ಕೆಲಸ ಮಾಡಿದ್ರು ಸೊ ಅದು ಟೀಮ್ ವರ್ಕ್ ಈಗ ಹೊತ್ತಿಗೆ ಇಲ್ಲಿ ನಮ್ಮವರು ಒಂದು ನಾಲ್ಕು ಜನ ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡಿದ್ದಾರೆ ಅವರು ಅವ್ರ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ನ ಕರಿತೀವಿ ತಗೋಬಹುದು ಮಿಟ್ಟವರು ಬೆಳಗ್ಗೆಯಿಂದ ಇದು ಮಾಡಬೇಕು ಬಸವರಾಜ್ ಟೋಪಾನಿ ಹೆಚ್ಚಗಾರಿಕೆ ಹೇಳ್ಬೇಕಂದ್ರೆ ಅವ್ರು ಸ್ಟಾರ್ಟ್ ಮಾಡಿದ್ರು ಅವ್ರು ನಾಲ್ಕನೇ ಇಷ್ಟು ಮಾಡಕಾಗಿ ನಾವು ನೀವು ಆರೋ ಏಳು ಮಾಡಿದೀವಿ ನಾವು ರಾಮಣ್ಣ ಗೌರಿ